ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಬುಧ ರೆಟ್ರೋಗ್ರೇಡ್ ಆಗಿರ್ತಕ್ಕಂಥದ್ದು ಗೋಚಾರದಲ್ಲಿ, ವಕ್ರಿ ಅಂತ ಕರಿತೀವಿ. ವಕ್ರಿ ಒಂದು 10ರಿಂದ 12 ದಿನ ವಕ್ರಿ ಇರುತ್ತೆ ಅಷ್ಟೇ. ಸೊ ಬುಧ ವಕ್ರಿ ಏನಕ್ಕಾಗತ್ತೆ, ಭಗವಂತ ಕೊಡ್ತಕ್ಕಂಥ ಸಂದೇಶಗಳೇನು ಜಗತ್ತಿಗೆ ಬುಧ ವಕ್ರಿ ಆದರೆ? ಬುಧ ವಕ್ರಿ ಆದರೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬಾರ್ದು ಅಂತ ಹೇಳುತ್ತೆ. ಬುಧ ವ್ಯಾಪಾರಕ್ಕೆ ಕಾರಕ, ಬಿಸ್ನೆಸ್ ಅಂತ ಕರಿತೀವಿ. ಅದನ್ನು ಸ್ಟಾರ್ಟ್ ಮಾಡಬಾರ್ದು, ಮಾಡಿದವ್ರಿಗೆ ಡಿಲೇ ಅಥವಾ ಲಾಸ್ ಆಗ್ತಕ್ಕಂಥದ್ದು, ಪ್ಲ್ಯಾನಿಂಗ್ ಉಲ್ಟಾ ಹೊಡಿತಕ್ಕಂಥದ್ದು ಈ 10 ಡೇಸಲ್ಲಿ ಏನಾದರೂ ನೀವು ಮಾಡಿದರೆ ಆ ರೀತಿ ಆಗ್ತಕ್ಕಂಥದ್ದು. ಸೊ ಬುಧ ಈ ನರ್ವಸ್ನೆಸ್ಗೆ ಕಾರಕ. ಯಾರಿಗಾದ್ರೂ ನರಗಳ ದೌರ್ಬಲ್ಯ ಇದ್ದರೆ, ಪ್ರಾಬ್ಲಮ್ಸ್ ಇದ್ದರೆ, ಅದರಲ್ಲೇನೋ ಒಂದು ಮಿಸ್ಟೇಕ್ ಇರುತ್ತೆ, ಕರೆಕ್ಟಾಗಿ ಮಾತ್ರೆ ತೊಗೋತಾ ಇರಲ್ವೋ ಅಥವಾ ಕರೆಕ್ಟ್ ಮೆಡಿಸಿನ್ ಕೊಡಿಸ್ತಾ ಇರಲ್ವೋ, ಏನೋ ಒಂದು ಪ್ರಾಬ್ಲಮ್ ಇದ್ದವ್ರಿಗೆ ಕರೆಕ್ಟಾಗಿ ನೋಡ್ಕೊಳ್ಳಿ, ನೋಡ್ಕೊಳ್ಳಿ, ಕರೆಕ್ಟ್ ದಾರಿಲಿ ಹೋಗಿ ಸೂಚನೆ ಕೊಡ್ತಕ್ಕಂಥದ್ದು ಬುಧ. ರೆಟ್ರೋಗ್ರೇಡ್ ಆದರೆ ಹಿಂದಕ್ಕೆ ತಿರುಗಿ ನೋಡ್ಕೊಳ್ಳೋದು ಅಂತ. ರೆಟ್ರೋ ಅಂದರೆ ಏನು ತಪ್ಪು ಮಾಡ್ತಾಯಿದ್ದೀವಿ, ಸರಿಯಾದ ದಾರಿಲಿ ಹೋಗ್ತಾ ಇದ್ದೀವಾ, ಬುಧ ಪ್ಲ್ಯಾನಿಂಗ್, ಆ ಪ್ಲ್ಯಾನಿಂಗ್ ಕರೆಕ್ಟಾಗಿದೆಯಾ ಇಲ್ವಾ ಸೂಚನೆ ಕೊಡ್ತಕ್ಕಂಥದ್ದು ಗೋಚಾರದಲ್ಲಿ ಪ್ರತಿಯೊಬ್ಬರಿಗೂ, ಯಾರ್ಯಾರು ಆ ಸಮಸ್ಯೆಯಲ್ಲಿರ್ತಾರೆ ಗೋಚಾರದಲ್ಲಿ ಕೊಟ್ಟೋಗ್ತಕ್ಕಂಥದ್ದು. ಸೊ ಹಾಗೆ ಬುಧ ಈ ಬುದ್ಧಿಗೆ ಕಾರಕ. ಬುದ್ಧಿ, ಯಾವ ಮನುಷ್ಯನಿಗೆ ಬುದ್ಧಿ ನೆಟ್ಗಿಲ್ಲ ಈ ಟೈಮಲ್ಲಿ ಯಾರೇನು ತಪ್ಪು ಮಾಡ್ತಾಯಿದ್ದೀರಾ ತಿದ್ಕೊಂಡು ನಿಮ್ಮ ಬುದ್ಧಿನ ಕರೆಕ್ಟಾಗಿ ಇಟ್ಕೊಂಡು ಹೋದರೆ ಲೈಫಲ್ಲಿ ಬಹಳಷ್ಟು ಚೇಂಜಸ್ ಆಗ್ತಕ್ಕಂಥದ್ದು, ಒಂದು ಒಳ್ಳೆಯ ಜೀವನ ಸಿಗ್ತಕ್ಕಂಥದ್ದು, ಒಳ್ಳೆಯ ಜೀವನ ಬರ್ತಕ್ಕಂಥದ್ದು, ಭಗವಂತ ಇನ್ನೂ ಚೆನ್ನಾಗಿ ನಿಮ್ಮನ್ನು ಮೇಲ್ಗಡೆ ತರ್ತಕ್ಕಂಥದ್ದು ಕಂಡುಬರುತ್ತೆ ಬುಧ ರೆಟ್ರೋಗ್ರೇಡ್ ಆದಾಗ. ನಾವು ಅದನ್ನು ಸರಿ ಮಾಡ್ಕೋಬೇಕು. ಬುಧ ಸೊ ಬುದ್ಧಿನ ನಾವು ಹೆಂಗೆ ಬೇಕಂಗೆ ಓಡಿಸ್ತಾ ಇರ್ತೀವಿ. ಆಸೆಗಳು, ಕಲಿಯುಗದಲ್ಲೇನು ಆಸೆಗಳು, ಆಸೆಯಿಂದೇ ಬುದ್ಧಿ ಹೋಗ್ತಾ ಇದ್ದರೆ, ಕೋಪದಿಂದೇ ಬುದ್ಧಿ ಹೋಗ್ತಾ ಇದ್ದರೆ, ತಪ್ಪು ತಿಳುವಳಿಕೆಯಿಂದೇ ಬುದ್ಧಿ ಹೋಗ್ತಾ ಇದ್ದರೆ ಅದನ್ನು ಸರಿ ಮಾಡ್ಕೊಂಡು ಹೋಗುವಂಥ ಭಗವಂತ ಹೇಳ್ತಾನೆ ರೆಟ್ರೋಗ್ರೇಡ್ ಆದರೆ ಆ ಗ್ರಹಗಳ ಸೂಚನೆ. ಸೊ ಒಂದು ಪಕ್ಷ ಈ ಬುದ್ಧಿಗೆ ಹೇಳ್ಬೇಕು ನಾವು, ಒಳ್ಳೆ ದಾರಿಲಿ ಹೋಗು, ಒಳ್ಳೇದಾಗತ್ತೆ ಅಂತ. ಸೊ ಕಲಿಯುಗದಲ್ಲಿ ಏನಾಗುತ್ತೆ ಅಂದರೆ ಒಳ್ಳೆ ವ್ಯಕ್ತಿಗಳು ಕೂಡ ತಪ್ಪು ಮಾಡ್ತಾರೆ, ಒಳ್ಳೆ ವ್ಯಕ್ತಿಯಲ್ಲೂ ಕೂಡ ಕೆಟ್ಟ ಗುಣ ಇರುತ್ತೆ. ಯಾಕೆಂದರೆ ಪ್ರಭಾವದಿಂದ ಬಂದಿರತಕ್ಕಂಥದ್ದು ಒಂದು, ಜನ್ಮ ಜನ್ಮಾಂತರಗಳಿಂದ ಮಾಡಿರ್ತಕ್ಕಂಥ ಕೆಟ್ಟದ್ದು ಆ ಒಂದು ಗುಣ ಒಳ್ಳೆಯವರಲ್ಲಿರುತ್ತೆ. It means ಕೆಟ್ಟ ಗುಣ ಇರುತ್ತೆ. ಆ ಕೆಟ್ಟ ಗುಣನ ಬಿಡಲಿಕ್ಕೆ ಇದೊಂದು ಚಾನ್ಸ್ ಅಂತ ಹೇಳ್ಬೋದು ಒಳ್ಳೆಯವ್ರಿಗೆ. ಕೆಟ್ಟವ್ರ ಗುಣ ಯಾವತ್ತೂ ಚೇಂಜ್ ಆಗಲ್ಲ, ಕೆಟ್ಟವ್ರದ್ದು ಒಂದೇ ರೀತಿ, ಅದು ಏನು ಮಾಡೋಕ್ಕಾಗಲ್ಲ. ಬಟ್ ಒಳ್ಳೆಯವರಲ್ಲಿ ಬರುತ್ತೆ ಕೆಟ್ಟ ಗುಣ.
ಒಳ್ಳೆಯವರಲ್ಲಿ ಕೆಟ್ಟ ಗುಣ ಬಂದರೆ ಏನಾಗುತ್ತೆ ಅಂದರೆ ವ್ಯಕ್ತಿತ್ವ ಹಾಳಾಗ್ಬಿಡುತ್ತೆ. ಎಲ್ಲದರಲ್ಲೂ ಒಳ್ಳೇದು ಮಾಡ್ತಾ ಇದ್ದಾನೆ ವ್ಯಕ್ತಿ, ಯಾವುದೋ ಒಂದು ಕೆಟ್ಟ ಬುದ್ಧಿ ಇದೆ ಅವನ ಹತ್ರ, ಕೆಟ್ಟ ಗುಣ ಇದೆ. ಆ ಕೆಟ್ಟ ಗುಣದಿಂದ ಅವನು ಮರ್ಯಾದೆ ಹೋಗ್ತಕ್ಕಂಥದ್ದು, ವ್ಯಕ್ತಿತ್ವ ಕಡಿಮೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ಆ ಗುಣನ ಸರಿ ಮಾಡ್ಕೋಬೇಕು. ಆ ಕೆಟ್ಟದ್ದನ್ನು ಬಿಟ್ಟು ಆ ಬುದ್ಧಿಗೆ ಏಳಿಸಿ ಒಳ್ಳೆ ಬುದ್ಧಿ ಕಲ್ತ್ಕೋ, ಸೊ ಬರ್ತಕ್ಕಂಥದ್ದು. ಸೊ ಇಲ್ಲಿ ಭಗವಂತ ಹೇಳ್ತಕ್ಕಂಥದ್ದು ಅನುಭವಗಳು. ಜೀವನದಲ್ಲಿ ಒಳ್ಳೆಯದಾಗಬೇಕು ಅಂದರೆ ಅನುಭವಗಳು ತಗೋಬೇಕು. ಈ ಅನುಭವ ಅಂತಕ್ಕಂಥದ್ದು ಮನುಷ್ಯನ ಜೀವನದಲ್ಲಿ ಪರ್ಸನಲಾಗಿ ಬರುತ್ತೆ ಒಂದು. ಇನ್ನೊಂದು, ಇನ್ನೊಬ್ರನ್ನ ನೋಡಿ ಕಲ್ತ್ಕೋಬೇಕು. ಎಲ್ಲ ಅನುಭವಗಳು ಕೂಡ ಒಬ್ಬ ವ್ಯಕ್ತಿ ಬರೋಕ್ಕೆ ಸಾಧ್ಯ ಇಲ್ಲ. ಈಗ ಒಬ್ಬ ಒಂದು 20-25 ವರ್ಷ ಆಗಿದೆ ಅಂದರೆ ನಾವು ಇನ್ನೊಬ್ರನ್ನ ನೋಡಿ ಏನು ಕಲಿಬೇಕು? ಒಬ್ಬ ಕುಡಿದು ಹಾಳಾಗ್ತಾ ಇದ್ದಾನೆ, ಕೆಟ್ಟ ಕೆಟ್ಟ ಕಾಯಿಲೆಗಳು ಬರ್ತಾ ಇದೆ ಅಂದರೆ ಅವ್ನು ನೋಡಿ ಕಲ್ತ್ಕೋಬೇಕು. ಅವ್ನಿಗೆ ಯಾಕೆ ಕೆಟ್ಟ ಕಾಯಿಲೆ ಬಂತು, ಏನು ಪ್ರಾಬ್ಲಮ್ ಆಯಿತು, ದಿನಾ ಕುಡಿತಾ ಇದ್ದ, ನಾನು ಕುಡಿಬಾರ್ದು, ಇದೇ ಅನುಭವ. ನಮಗಾಗಬೇಕು ಅಂತ ಏನಿಲ್ಲ, ನಾವು ಕುಡಿದ್ಬಿಟ್ಟು ಕಾಯಿಲೆ ಬಂದ್ಬಿಡ್ತು, ಅನುಭವ. ಕಾಯಿಲೆ ಬಂದಾದಮೇಲೆ ಅನುಭವ ವೇಸ್ಟ್. ಇನ್ನೊಬ್ಬರು ನೋಡಿ ಕಲಿತಕ್ಕಂಥದ್ದು ಅನುಭವ, ಅದನ್ನು ಪ್ಲಸ್ ಅನುಭವ. ನಮ್ಮ ಜೀವನದಲ್ಲಿ ಏನು ಕೆಟ್ಟದ್ದಾಯಿತು, ಏನು ನಾವು ಒಳ್ಳೆ ಬುದ್ಧಿ ಕಲಿತು, ಆ ಅನುಭವ, ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಜೀವನದಲ್ಲಿ ಬುದ್ಧಿನ ಕರೆಕ್ಟಾಗಿ ಇಟ್ಕೊಂಡು ಯಾರು ಈ ಟೈಮಲ್ಲಿ ಹೋಗ್ತಾರೆ, that is miracle life. Miracle life ಬರೆದಿಟ್ಕೋಬೇಕು ಇದನ್ನು. ರೆಟ್ರೋಗ್ರೇಡ್ ಆದಾಗ ನಮ್ಮ ಬುದ್ಧಿ ಸರಿ ಮಾಡ್ಕೊಳ್ಳಿಕ್ಕೆ ಭಗವಂತ ಕೊಡ್ತಕ್ಕಂಥ ಆಫರ್ ಇದೇ ಬುಧ ವಕ್ರಿ ಫಲ. ಮತ್ತು ಬುಧ ಅಂದರೆ ಕಮ್ಯುನಿಕೇಷನ್ ಅಂತ ಹೇಳ್ತೀವಿ. ಸೊ ಜಗತ್ತಿನಾದ್ಯಂತ ಅಂತ ತೊಗೊಂಡಾಗ ಕಮ್ಯುನಿಕೇಷನ್ ಬಗ್ಗೆ ಭಗವಂತ ತೋರಿಸ್ತಾನೆ. ನೀವು ನೋಡ್ಬೋದು ಟಿವಿಗಳಲ್ಲಿ, ಇವ್ರಿಗೆ ಮರ್ಯಾದೆ ಕೊಟ್ಟೆ ಮಾತಾಡಲ್ಲ, ವಕ್ರವಾಗಿ ಮಾತಾಡ್ತಾರೆ, ಬುದ್ಧಿ ಕೆಟ್ಟು ಮಾತಾಡ್ತಾರೆ, ಈ ಥರ ಎಲ್ಲ ಭಗವಂತ ತೋರಿಸ್ತಾನೆ. ಏಕೆಂದರೆ ಕೆಲವ್ರಿಗೆ ಸರಿ ಮಾಡ್ಕೊಂಡೋಗಿ ಅಂತ, ಎಲ್ಲರ ಮುಂದೆ ಹೆಂಗೆ ಬೇಕಂಗೆ ಮಾತಾಡಬಿಡಿ, ಸುಮ್ಮ ಸುಮ್ಮನೆ ಮಾತಾಡಬಿಡಿ, ನಿಮ್ಮ ವ್ಯಕ್ತಿತ್ವ ಏನಾಗುತ್ತೆ ಅಂತ ಭಗವಂತ ತೋರಿಸ್ತಾನೆ ರೆಟ್ರೋಗ್ರೇಡ್ ಆದಾಗ ಇಡೀ ಜಗತ್ತಿಗೆ ಎಲ್ಲರ ವ್ಯಕ್ತಿತ್ವಗಳು ಕೂಡ. ಸೊ ನಮ್ಮ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕು. ನಾವು ಹೆಂಗೆ ಮಾತಾಡ್ತಾಯಿದ್ದೀವಿ, ಎಷ್ಟು ಒಳ್ಳೆ ರೀತಿ ಮಾತಾಡ್ತೀವಿ, ಎಷ್ಟು ಒಳ್ಳೆ ಮಾತುಗಳನ್ನ ಆಡ್ತೀವಿ, ಯಾರ ಹತ್ರ ಹೆಂಗೆ ಕಮ್ಯುನಿಕೇಟ್ ಮಾಡ್ತೀವಿ, ಅದನ್ನು ಕಲ್ತ್ಕೋಬೇಕು ಬುಧ ರೆಟ್ರೋಗ್ರೇಡ್ ಆದಾಗ. ಈ ರೆಟ್ರೋಗ್ರೇಡ್ ಬರ್ತಕ್ಕಂಥದ್ದೇ ಅದಕ್ಕೆ. ಇದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಅನುಭವಕ್ಕೆ ಬರುತ್ತೆ. ಯಾವಾಗ ಬುಧ ವಕ್ರಿ ಆಗ್ತಾನೋ ಮಾತುಕತೆ ಸಮಸ್ಯೆಗಳು ಬರ್ತಕ್ಕಂಥದ್ದು, ಅಲ್ಲೇನೇನು ತಪ್ಪಾಗ್ತಾ ಇದೆ ನೀವು ಬೇರೆಯವ್ರನ್ನ ನೋಡ್ಬೋದು. ಬುಧ ವಕ್ರಿ ಆದಾಗ ಗಮನಿಸಿ, ಇನ್ನೊಬ್ರಿಗೆ ಬುದ್ಧಿವಾದ ಜಾಸ್ತಿ ಹೇಳ್ತಾರೆ, ಈ ರೀತಿ ಇವ್ರು ಬುದ್ಧಿ ಕಲಿಬೇಕು, ಇದಕ್ಕೆ ಈ ಪೆಟ್ಟು ಕೊಟ್ಟಿದ್ದೀವಿ, ಇದು ಜಾಸ್ತಿ ಬರುತ್ತೆ ಜಗತ್ತಲ್ಲಿ ಈ ಟೈಮಲ್ಲಿ. ಸೊ ನಮ್ಮ ಪರ್ಸನಲ್ ಜೀವನದಲ್ಲಿ ಒಳ್ಳೆ ವ್ಯಕ್ತಿತ್ವ ಬೆಳೆಸ್ಕೊಳ್ಳಿಕ್ಕೆ, ಒಳ್ಳೆ ಮಾತಾಡಲಿಕ್ಕೆ, ಕಮ್ಯುನಿಕೇಷನ್ ಬೆಳೆಸ್ಕೊಳ್ಳಿಕ್ಕೆ, ಸೊ ಪ್ರತಿಯೊಂದಕ್ಕೂ ಒಳ್ಳೆಯದಾಗ್ತಕ್ಕಂಥದ್ದು. ಈ ಬುಧ ಕನ್ನಿಂಗ್ನೆಸ್ ಕೊಡ್ತಕ್ಕಂಥದ್ದು. ಕನ್ನಿಂಗ್ನೆಸ್ ಒಂಥರ ಸ್ವಾರ್ಥ, ದುರಾಸೆ ಬುಧನಿಂದ ಬರ್ತಕ್ಕಂಥದ್ದು. ಯಾಕೆಂದರೆ ಬುದ್ಧಿ ಕೆಟ್ಟರೆ ತಾನೇ ಮನುಷ್ಯ ದುರಾಸೆಗೆ ಹೋಗೋದು. 1 ಲಕ್ಷ ಸ್ಯಾಲ್ರಿ ಬಂದರೂ ನಂಗೆ ಸಾಲಲ್ಲ, 2 ಲಕ್ಷ ಬೇಕು, 2 ಲಕ್ಷ ಬೇಕು, ಬುದ್ಧಿ ಕೆಟ್ಟಿರ್ತಕ್ಕಂಥದ್ದು. ಸೊ ಇದು ಸರಿ ಮಾಡ್ಕೊಬಿಡ್ಬೇಕು ಅಂದರೆ ಈ ಟೈಮು ಸರಿ ಮಾಡ್ಕೊಂಡ್ರೆ that is good life. ಸರಿ ಮಾಡ್ಕೊಳ್ಳಿಲ್ಲ ಹೋಯ್ತು. ಭಗವಂತ ತಿಳಿಸ್ತಾನೆ ಬುಧ ರೆಟ್ರೋಗ್ರೇಡ್ ಆದಾಗ ಸರಿ ಮಾಡ್ಕೋ, ಸರಿ ಮಾಡ್ಕೋ, ಸರಿ ಮಾಡ್ಕೋ ಅಂತ. ಯಾಕೆಂದರೆ ಚಾನ್ಸ್, ಒಬ್ಬ ಒಳ್ಳೆಯ ವ್ಯಕ್ತಿ ಕೆಟ್ಟದ್ದು ಮಾಡಿದರೂ ಕೂಡ ಆ ವ್ಯಕ್ತಿನ ಕ್ಷಮಿಸಬೇಕು ಅಂತ ಹೇಳುತ್ತೆ. ಅದೇ ಒಳ್ಳೆ ಬುದ್ಧಿ. ಇಲ್ಲ, ಒಬ್ಬ ಒಳ್ಳೆ ವ್ಯಕ್ತಿ ತಪ್ಪು ಮಾಡಿದಾನೆ, ಇವನು ತಪ್ಪು ಮಿಸ್ಟೇಕಾಗಿ ಆಗಿರ್ಬೋದು ಒಂದು. ಎರಡನೇದು, ಅವನ ಗ್ರಹಚಾರ ಕೆಟ್ಟು ಒಬ್ಬ ವ್ಯಕ್ತಿಗೆ ಕೆಟ್ಟದ್ದು ಮಾಡಿರ್ಬೋದು. ಒಳ್ಳೆಯವರು ಇನ್ನೊಬ್ರಿಗೆ ಕೆಟ್ಟದ್ದು ಮಾಡ್ತಾರೆ, ಅವರ ಗ್ರಹಚಾರ ಕೆಟ್ಟರೆ ಒಂದು, ಬುದ್ಧಿ ಕೆಟ್ಟರೆ ಇನ್ನೊಂದು. ಬುದ್ಧಿ ಪ್ಲ್ಯಾನಿಂಗ್ ಅಂತ ಹೇಳ್ತೀವಿ, ಏನೋ ಮಿಸ್ ಆಗಿರುತ್ತೆ. ಸೊ ಒಳ್ಳೆಯವ್ರನ್ನ ಕ್ಷಮಿಸಿ ಅಂತ ಹೇಳ್ತಾನೆ ದೇವರು, ಮೈಂಡಲ್ಲಿ ಇಟ್ಕೊಳ್ಳಿ. ಕೆಟ್ಟವ್ರನ್ನ ಕ್ಷಮಿಸ್ಬೇಡಿ. ಬೇಕಾದ್ರೆ ಕೆಟ್ಟವ್ರನ್ನ ಕ್ಷಮಿಸಿ ಅಂತ ಅಲ್ಲ, ದೂರ ಇಟ್ಬಿಡಿ. ಏಕೆಂದರೆ ನಮ್ಮ ಬುದ್ಧಿಗೆ ಒಳ್ಳೆಯದು, ನಮ್ಮ ಜೀವನಕ್ಕೆ ಒಳ್ಳೆಯದು. ಆದರೆ ಒಳ್ಳೆಯವ್ರನ್ನ ತಪ್ಪು ಮಾಡಿದರೂ ಕೂಡ ನೀವು ಕ್ಷಮಿಸಿಲ್ಲ ಅಂದರೆ ಆ ಪಾಪ ನಿಮಗೆ ಬರುತ್ತೆ, ನಿಮಗೆ ರುಬ್ಬುತ್ತೆ. ಏಕೆಂದರೆ ಒಬ್ಬ ವ್ಯಕ್ತಿ ಏನೋ ಮಿಸ್ಸಾಗಿ ಕೆಟ್ಟದ್ದು ಮಾಡ್ದ ಒಬ್ಬರಿಗೆ, ಅಥವಾ ಏನೋ ಒಂದು ಗ್ರಹಚಾರ ಕೆಟ್ಟು ಕೆಟ್ಟ ಗುಣ ಏನೋ ತೋರಿಸ್ಬಿಟ್ಟ, ಅವನಿಗೆ ಪಶ್ಚಾತ್ತಾಪ ಆಗುತ್ತೆ. ಒಳ್ಳೆ ವ್ಯಕ್ತಿಗೆ ಪಶ್ಚಾತ್ತಾಪ ಆಗಿರುತ್ತೆ ಪಟ್ಟಂತ, ಅಯ್ಯೋ ನಾನು ಈ ಥರ ಮಾತಾಡಬಾರ್ದಾಗಿತ್ತು, ಅಯ್ಯೋ ನನ್ನ ಹತ್ರ ಇರಬಾರ್ದಾಗಿತ್ತು ಅಂತ ಪಶ್ಚಾತ್ತಾಪ ಆದಾಗ ಏನಾಗುತ್ತೆ, ಆ ಪಾಪ ಅಲ್ಲೇ ಹೋಯ್ತು, ಅವನಿಗೇನು ಕೆಟ್ಟದ್ದಾಗಲ್ಲ, ಭಗವಂತ ಕೆಟ್ಟದ್ದು ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಪಶ್ಚಾತ್ತಾಪ ಆಯ್ತಲ್ಲ, ನೆಕ್ಸ್ಟ್ ನೀನು ಒಳ್ಳೆ ದಾರಿಗೆ ಹೋಗುವಂಥ ಪ್ರಚೋದನೆ ಕೊಟ್ಬಿಡ್ತಾನೆ ದೇವರು. ಆ ವ್ಯಕ್ತಿನ ಯಾರು ದ್ವೇಷ ಮಾಡ್ತಾರೆ ಅವನಿಗೆ ಇಟ್ಕೊತಾನೆ ದೇವರು. ಆ ವ್ಯಕ್ತಿ ಅವ್ನು ಒಳ್ಳೆ ವ್ಯಕ್ತಿ ಅಂತ ಗೊತ್ತಿರುತ್ತೆ, ಏನೋ ತಪ್ಪು ಮಾಡಿದ್ದಾನೆ ಬಿಟ್ಬಿಡು ಅಂತ ಹೇಳುತ್ತೆ ಶಾಸ್ತ್ರ. ಇಲ್ಲೊಂದು ರೂಲ್ಸ್ ಇದೆ, ಕೆಟ್ಟವರು ಒಳ್ಳೆಯವ್ರನ್ನ ಯಾವತ್ತೂ ಇಷ್ಟಪಡಲ್ಲ. ಏಕೆಂದರೆ ಕೆಟ್ಟವ್ರಿಗೆ ಕೆಟ್ಟದನ್ನು ಮಾಡೋರೇ ಇಷ್ಟ, ಒಳ್ಳೆಯವ್ರ ಕಂಡ್ರೆ ಇಷ್ಟ ಆಗಲ್ಲ. ಜಗತ್ತಿನಲ್ಲಿ ನೋಡ್ತಾ ಇರ್ತೀವಿ, ಕೆಟ್ಟವ್ರಿಗೆ ಅವ್ನು ಒಳ್ಳೆಯವನು ಅಂತ ಗೊತ್ತಿರುತ್ತೆ, ಪಕ್ಕಾ ಗೊತ್ತಿರುತ್ತೆ, ಆದರೂ ದ್ವೇಷ ಮಾಡೋದು. ಏಕೆಂದರೆ ಅಯ್ಯೋ ನಮ್ಮ ಥರ ಇಲ್ವಲ್ಲ, ನಮ್ಮ ಥರ ಕೆಟ್ಟದ್ದು ಮಾಡಲ್ವಲ್ಲ, ನಮ್ಮ ಥರ ಸ್ವಾರ್ಥ ಮಾಡಲ್ವಲ್ಲ, ನಮ್ಮ ಥರ ಮೋಸ ಮಾಡಲ್ವಲ್ಲ, ಹಿಂಗೆ. ಅದೇ ಒಳ್ಳೆಯವ್ರಿಗೆ ಕೆಟ್ಟವ್ರು ಕಂಡ್ರಾಗಲ್ಲ, ಏಕೆಂದರೆ ನಮ್ಮ ಥರ ಒಳ್ಳೇದು ಮಾಡಲ್ವಲ್ಲ. ನೋಡಿ, ಅದು ಕರೆಕ್ಟಾಗಿ ಇಟ್ಟಿದ್ದಾನೆ ದೇವರು. ಒಳ್ಳೆಯವರು ಕೆಟ್ಟವ್ರನ್ನ ಇಷ್ಟಪಡೋಕ್ಕೆ ಸಾಧ್ಯನೇ ಇಲ್ಲ ಜೀವನದಲ್ಲಿ. ಕೆಟ್ಟವರು ಒಳ್ಳೆಯವ್ರನ್ನ ಇಷ್ಟಪಡೋಕ್ಕೆ ಸಾಧ್ಯನೇ ಇಲ್ಲ. ಒಳ್ಳೆಯವ್ರು ಒಳ್ಳೆಯವ್ರನ್ನ ಇಷ್ಟಪಡೋದು, ಕೆಟ್ಟವ್ರು ಕೆಟ್ಟವ್ರನ್ನ ಇಷ್ಟಪಡೋದು. ಆದರೆ ಒಳ್ಳೆಯವರು ಕೆಟ್ಟವ್ರನ್ನ ಇಷ್ಟಪಡ್ತಾರೆ. ಏಕೆಂದರೆ ಒಬ್ಬ ವ್ಯಕ್ತಿ ಬಗ್ಗೆ ಗೊತ್ತಿಲ್ಲದೆ ಇದ್ದಾಗ, ಗೊತ್ತಾದಮೇಲೆ ಆ ವ್ಯಕ್ತಿನ ಇಷ್ಟಪಡಲ್ಲ ಯಾರು ಕೂಡ. ಅಥವಾ ಒಳ್ಳೆ ವ್ಯಕ್ತಿ ಕೆಟ್ಟ ದಾರಿಗೆ ಹೋದ, ಅವ್ನ ಬುದ್ಧಿ ಕೆಟ್ಟಿದೆ ಅಂದರೆ ಅವನಿಗೆ ಸಜೆಷನ್ಸು ನೀವು ಕೊಡ್ಬೋದು, ಅಥವಾ ಕ್ಷಮಿಸುವ ಗುಣ ನಿಮ್ಮಲ್ಲಿದ್ದರೆ ಆ ವ್ಯಕ್ತಿನೂ ಚೇಂಜ್ ಆಗ್ತಾನೆ, ನೀವು ಚೇಂಜ್ ಆಗ್ತಾರೆ. ಈ ರೀತಿ ಈ ಬುಧನ ಒಂದು ಸೀಕ್ರೆಟ್ನ ನಾವು ಜೀವನದಲ್ಲಿ ತಿಳ್ಕೊಬೇಕು. ಯಾರನ್ನೂ ದ್ವೇಷ ಮಾಡೋಕ್ಕೆ ಹೋಗಬಾರ್ದು. ರೆಟ್ರೋಗ್ರೇಡ್ ಆದಾಗ ವಕ್ರ ಮಾತುಗಳನ್ನ ಸರಿ ಮಾಡ್ಕೋಬೇಕು. ಕಮ್ಯುನಿಕೇಷನ್, ಯಾರಾದ್ರೂ ನಾನು ಲ್ಯಾಂಗ್ವೇಜ್ ಕಲಿಬೇಕು ಅಂತ ಬುಧ ರೆಟ್ರೋಗ್ರೇಡ್ ಇದ್ದಾಗ ಪ್ಲ್ಯಾನ್ ಮಾಡಿದ್ರೆ ಉಲ್ಟಾ ಆಗೋದೇ ಇಲ್ಲ ಅದು. ಈ ವ್ಯಕ್ತಿ ಜೊತೆ ನಾನು ಚೆನ್ನಾಗಿ ಸಂಬಂಧ ಬೆಳೆಸ್ಕೋಬೇಕು ಈ ಟೈಮಲ್ಲಿ ನೀವು ಪ್ಲ್ಯಾನ್ ಮಾಡಿದರೆ ಎಲ್ಲ ಉಲ್ಟಾ. ನೀವೇನೇನು ಬಿಸ್ನೆಸ್ಸು, ಜಾಬೋ, ಜೀವನಕ್ಕೋ ಏನೇ ಪ್ಲ್ಯಾನ್ ಮಾಡಿದರು ಉಲ್ಟಾ ಹೊಡಿತಕ್ಕಂಥ ಒಂದು ಪೀರಿಯಡ್ ಇದು ಅಂತ ಹೇಳ್ತೀವಿ. ಒಳ್ಳೆ ಬುದ್ಧಿಗೋಸ್ಕರ ಪ್ಲ್ಯಾನ್ ಮಾಡಿದರೆ ಇಸ್ ಅದೃಷ್ಟ. ನಾನು ಕೆಟ್ಟದನ್ನು ಬಿಡ್ತೀನಿ ಅನ್ನೋ ಮಾತಿಗೆ ಮಾತ್ರ ಅದೃಷ್ಟ ಈ ಟೈಮು. ನಾನು ಬಿಸ್ನೆಸ್ಗೆ ಬುದ್ಧಿ ಓಡಿಸ್ತೀನಿ ಈ ಟೈಮಲ್ಲಿ, ವರ್ಸ್ಟ್ ಸಿಚುವೇಶನ್ನು ಉಲ್ಟಾ.
ಏನೇನೋ ಮಾಡೋಕ್ಕೆ ಹೋಗ್ತೀನಿ ಉಲ್ಟಾ. ಸೊ ಆ ಥರ ಒಂದು ಟೈಮಿಂಗ್ಸ್ ಇದು. ಏನೂ ಪ್ಲ್ಯಾನ್ ಮಾಡೋಕ್ಕೆ ಹೋಗ್ಬಾರ್ದು. ಒಳ್ಳೆ ಬುದ್ಧಿ ಬೆಳೆಸ್ಕೊಳ್ಳೋಕ್ಕೆ ಯಾರು ಪ್ಲ್ಯಾನಿಂಗ್ ಮಾಡ್ತಾರೆ, ಬುಧ ರೆಟ್ರೋಗ್ರೇಡ್ ಆದಾಗ ಮಾತ್ರ ಒಳ್ಳೆಯದಾಗುತ್ತೆ ಅವರಿಗೆ. ಬೇರೆ ಏನಕ್ಕೆ ಲಾಭಕ್ಕೋಸ್ಕರ ನನಗೆ ಈ ಬಿಸ್ನೆಸ್ ಮಾಡಿದರೆ, ಈ ಪ್ಲ್ಯಾನ್ ಮಾಡಿದರೆ ದುಡ್ಡು ಬರುತ್ತೆ ಅಂತ ಈ ಟೈಮಲ್ಲಿ ಯಾರಾದರೂ ಪ್ಲ್ಯಾನ್ ಮಾಡಿದರೆ ಉಲ್ಟಾ, ಜೀವನನೂ ಉಲ್ಟಾ, ಎಲ್ಲನೂ ಉಲ್ಟಾ ಹೊಡೆಯುತ್ತೆ. ಒಳ್ಳೆ ದಾರಿಗೆ ಯಾರು ಪ್ರಯತ್ನ ಮಾಡ್ತಾರೆ, ಒಳ್ಳೆ ಬುದ್ಧಿ ಓಡಿಸ್ತಾರೆ, that is good life, ಒಳ್ಳೆಯದು ಆಗ್ತಕ್ಕಂಥದ್ದು ಬರುತ್ತೆ ಶಾಸ್ತ್ರದಲ್ಲಿ. ಬುಧ ರೆಟ್ರೋಗ್ರೇಡ್ ಆದರೆ ಬುಧ ಮಾತು ಸ್ಪೀಡ್ ತೋರಿಸುತ್ತೆ. ರೆಟ್ರೋಗ್ರೇಡ್ ಆದಾಗ ಕಂಟ್ರೋಲ್, ಒಬ್ಬ ಮನುಷ್ಯನಿಗೆ ಮಾತು ಹೆಂಗೆ ಕಂಟ್ರೋಲ್ ಇರಬೇಕು ಅಂತ ಹೇಳ್ಕೊಡುತ್ತೆ ಗೋಚಾರ. ನೋಡಪ್ಪ, ನೀನು ಈ ಥರ ಎಲ್ಲ ಮಾತಾಡ್ತೀಯ ಎಲ್ಲರ ಜೊತೆ, ಈ ಸ್ಪೀಡಲ್ಲಿ ಮಾತಾಡ್ತೀಯ, ಸುಮ್ಮ ಸುಮ್ಮನೆ ಮಾತಾಡ್ತೀಯ, ನಿಲ್ಲಿಸು, ಸ್ಟಾಪ್ ಹಾಕು, ಸ್ಟಾಪ್ ಮಾಡೋದ ಅಂತ ಹೇಳ್ಬಿಟ್ಟು ಗೋಚಾರದಲ್ಲಿ ಭಗವಂತ ರೆಟ್ರೋಗ್ರೇಡ್ ಆದಾಗ ಒಂದು ಚಾನ್ಸ್ ಎಲ್ಲರಿಗೂ, ಏನೇನು ತಪ್ಪು ತಪ್ಪಾಗ್ತಾ ಇದೆ ಎಲ್ಲ ಸರಿ ಮಾಡ್ಕೊಂಬಿಡಿ, ಒಳ್ಳೇದಾಗುತ್ತೆ. ಸರಿ ಮಾಡ್ಕೊಂಡಿಲ್ಲ ಅನುಭವಿಸು ಅಂತ ಕೊಡ್ತಾನೆ, ಅನುಭವಿಸು ಅಂತ ಕೊಡ್ತಾನೆ, ಏನೂ ಮಾಡೋಕ್ಕಾಗಲ್ಲ. ಒಂದು ಕಾಯಿಲೆ ಬಂತು ಅಂದರೆ ಆ ವ್ಯಕ್ತಿಗೆ ಮಾತ್ರ ಪೇಯ್ನು, ಡಾಕ್ಟ್ರು ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ, ಡಾಕ್ಟ್ರೇ ದೇವರು ಕಾಯಿಲೆ ಬಂದವ್ರಿಗೆ, ಕರೆಕ್ಟ್. ಆದರೆ ಅವ್ರಿಗೆ ಲಿಮಿಟೇಷನ್ಸ್ ಅಂತ ಇದೆ, ಅವ್ರು ಮಾತ್ರ ಕೊಡಿಸೋದು, ಅವ್ರ ಕೆಲಸ ಅವ್ರು ಮಾಡೋದು ಇರುತ್ತೆ, ಉಳಿದಿದ್ದೆಲ್ಲ ದೇವ್ರ ಕೈಲೇ. ಅದಕ್ಕೆ ನಾವು ಕರೆಕ್ಟಾಗಿರ್ಬಿಟ್ರೆ ಎಲ್ಲನೂ ಕಂಟ್ರೋಲ್ ಇಟ್ಕೋಬೋದು ಜೀವನದಲ್ಲಿ. ಇಷ್ಟು ಹೇಳ್ತಾ ಈ ರೆಟ್ರೋಗ್ರೇಡ್ ಸೀಕ್ರೆಟ್ ಫಲವನ್ನು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.